ಮಂಗಳ ಪಾಡುವ ನಾಡು ಇದು ನಮ್ಮಯ ಬೆಳಗಾವಿ ನಗರ, ಇದು ನಿಮ್ಮಯ ಕುಂದಾನಗರ. ಮೈತ್ರಿಯ ಮಧುವನು ಮನದಲ್ಲಿ ತುಂಬಿ.
ಜಾರಕಿಹೊಳಿ ಸಾಹೇಬರಿಗೆ ನಮ್ಮ ಇಲಾಖೆ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೇನೆ. ತಮಗೆ ಹಾರ್ದಿಕ ಸ್ವಾಗತ ಸರ್.
ಜನನಿಯ ಜೋಗುಳ ವೇದದ ಘೋಷ ಜನನಿಗೆ ಜೀವವು ನಳಿನ ಮಾಲೆ ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ.
ಕಾರ್ಯಕ್ರಮಕ್ಕೆ ಮೆರವಣಿಗೆ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಚೆಲ್ಲುತ್ತಿರಲಿ ಬೆಳಕು, ಹಸನಾಗಲಿ ಬದುಕು, ಬೆಳಗುತ್ತಿರಲಿ ಅಂತರಂಗ ಬಹಿರಂಗ, ಮೊಳಗುತ್ತಿರಲಿ ಸನ್ಮಂಗ ಸನ್ಮಂಗಲ ಭಾವತರಂಗ. ಬದುಕಿನ ಅಭಿವೃದ್ಧಿಗೆ ದಾರಿ ಈ ದೀಪ, ಸಾಧನೆಗೆ ಆಶಾದೀಪ, ನಗು ನಲಿವಿಗೆ ಸ್ಫೂರ್ತಿ ಈ ದೀಪ.
ನಾವೆಲ್ಲ ಜಿಲ್ಲಾ ಶಾಸಕರು, ಸಚಿವರು ಕೂಡಿ ಬಹಳಷ್ಟೊಂದು ಪಟ್ಟಿ ಮಾಡಿದೆ. ನಮ್ಮ ಜಿಲ್ಲೆ ಏನು ಅವಶ್ಯಕತೆ ಇದೆ. ವಿಶೇಷವಾಗಿ ಸಚಿವರು ನಮಗೆ ಇನ್ನೂ ಸುಮಾರು ಇನ್ನೂರು ಬಸ್ಸಿನ ಅವಶ್ಯಕತೆ ಜಿಲ್ಲೆಗೆ ಇದೆ. ಈಗಾಗಲೇ ಸ್ವಲ್ಪ ಕೊಟ್ಟಿದ್ರೆ ಇನ್ನು ಚಿಕ್ಕೋಡಿಗೆ ನೂರು ಮತ್ತು ಬೆಳಗಾವಿಗೆ ನೂರು ಕೊಟ್ಟರೆ ಬಹುಶಃ ಸ್ವಲ್ಪ ಮಟ್ಟಿಗೆ ನಮ್ಮ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಸಾಧ್ಯ ಇದೆ. ಅದನ್ನು ಪ್ರಿಯಾರಿಟಿ ಮ್ಯಾಗೆ ತಾವು ಕೊಟ್ಟರೆ ನಮ್ಮ ಯಾಕೆ ನಮ್ಗೆ ಹೆಚ್ಚು ಸಮಸ್ಯೆ ಇರೋದು ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆ ಭಾಳಷ್ಟಿದೆ. ಆ ಇನ್ನೂರು ಬಸ್ ಬಂದರೆ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗಲಿಕ್ಕೆ, ಕಾಲೇಜ್ ಹೋಗಲಿಕ್ಕೆ ಅನುಕೂಲ ಆಗ್ತೈತೆ. ಸ್ವಲ್ಪ ಬಸ್ಸಿನ ಬಗ್ಗೆ ಸ್ವಲ್ಪ ಹೆಚ್ಚು, ಯಾಕೆ ನಮ್ಮ ರಾಜ್ಯದ ದೇಶದಲ್ಲೇ ಅತಿ ದೊಡ್ಡ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ, ಅದಕ್ಕೆ ಹೆಚ್ಚು ತಾವು ಪ್ರಿಯಾರಿಟಿ ಕೊಡಬೇಕನ್ನೋ ಮನವಿಯನ್ನು ಎಲ್ಲರೂ ಬೆಳಗಾವಿ ಜಿಲ್ಲೆ ಪರವಾಗಿ ಇವತ್ತು ಮಾಡಲಿಕ್ಕೆ ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಇನ್ನು ಭಾಳಷ್ಟು ಸುಧಾರಣೆ ಕ್ರಮ ಕೈಗೊಳ್ಳೋದು ಬಹಳ ಅವಶ್ಯಕತೆ ಇದೆ. ಈಗಾಗಲೇ ಬಹುಶಃ ಹದಿನೈದು ವರ್ಷಗಳ ಗಾಡಿಯನ್ನ ನಾವು ಅದನ್ನು ನಿರ್ಬಂಧಿಸಬೇಕಂತ ಬಹುಶಃ ಕಾನೂನು ಬಂದಿದೆ ಕಾಣ್ತದೆ, ಬಹುಶಃ ಇದೆ ಅದು. ಸೊ ಅದನ್ನು ಕೂಡ ಇನ್ನೂ ಬಹಳಷ್ಟು ಜನ ಅದು ಅವಧಿ ಮುಗಿದ್ರು ಕೂಡ ಇನ್ನೂ ಬಹಳಷ್ಟು ಜನ ಓಡಿಸ್ತಾರೆ. ಬಹಳಷ್ಟು ಜನ ಲೈಸೆನ್ಸ್ ಇಲ್ಲದೇನೆ ಗಾಡಿ ವಾಹನಗಳನ್ನ ಓಡಿಸ್ತಾರೆ. ಪೊಲೀಸ್ ಜೊತೆಗೆ ನೀವು ಸ್ವಲ್ಪ ಅದನ್ನ ಕೈ ಜೋಡಿಸಿದ್ರೆ ಇನ್ನೂ ಅದನ್ನೆಲ್ಲ ತಡೆಗಟ್ಟಲಿಕ್ಕೆ ಆಗುತ್ತೆ. ವಿಶೇಷ ಸುಧಾರಣೆ ತರಲಿಕ್ಕೆ ಸಚಿವರು ಪ್ರಯತ್ನ ಮಾಡ್ತಿದ್ದಾರೆ. ಅವ್ರು ಇನ್ನೂ ಹೆಚ್ಚು ಹೆಚ್ಚು ಹೊಸ ಯೋಜನೆಗಳ ಜಾರಿ ಬರಲಿ, ಜನರಿಗೆ ಇಲಾಖೆಯಿಂದ ಬಹಳಷ್ಟು ಅನುಕೂಲ ಆಗಲಿ ಅಂತ ಸಲಹೆಗಳನ್ನ ಹೇಳುತ್ತಾ, ಇನ್ನು ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಹೊಸ ಬಸ್ ಡಿಪೋಗಳ ಅವಶ್ಯಕತೆ ಇದೆ. ಮೊನ್ನೆ ನಿಮ್ಮ ಎಂ ಡಿ ಮೇಡವ್ರಿಗೆ ಒಂದು ಸಲಹೆ ಕೊಟ್ಟಿದ್ದೀನಿ, ನಮ್ಮ ಸರ್ಕಾರಿ ಜಾಗಗಳಿದೆ, ಯಾರು ತಗೊಳ್ತಿದ್ದಾರೆ ನಿಮ್ಮ ಇಲಾಖೆಯವರು ತಗೊಂಡ್ಬಿಡಿ ಅಂತ ಹೇಳಿದ್ದೀನಿ, ಸಲಹೆ ಮಾಡಿದ್ದೆ ಅವರಿಗೆ. ಡಿಪೋ ಕಟ್ಟಲಿಕ್ಕೆ, ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಬಹಳಷ್ಟು ಸರ್ಕಾರಿ ಜಾಗಗಳನ್ನ ನಾವು ಯಾರ್ಯಾರು ಕೊಡ್ತೀವಿ, ನಿಮ್ಮ ಬಸ್ ನಿಲ್ದಾಣಕ್ಕೆ ತೆಗೆದುಕೊಳ್ಳಿ ಡಿ ಸಿ ಮೂಲಕ ಅಂತ ಅವ್ರಿಗೆ ಸಲಹೆ ಕೂಡ ಮಾಡಿದ್ದೀರಿ. ತಾವು ಇಡೀ ರಾಜ್ಯದಲ್ಲೇ ಒಂದು ನಿರ್ದೇಶನ ಕೊಟ್ಟರೆ ಸರ್ಕಾರಿ ಜಾಗಗಳನ್ನ ನಾವು ಫ್ರೀ ಆಗಿ ಕೊಡ್ತೀವಿ. ಅದೀವಿ ಅದು ಹಿಂದೆ ಬಹುಶಃ ಸಾರ್ವಜನಿಕರಿಗೆ ಅನುಕೂಲ ಆಗ್ತೈತೆ, ಅವ್ನ ಬಸ್ ಸರ್ಕಾರಿ ಜಾಗನ ಪಡೆಯುವಂಥ ಪ್ರಯತ್ನ ನಮ್ಮ ಸಾರಿಗೆ ಇಲಾಖೆಯವರು ಕೂಡ ಮಾಡಬೇಕಂತ ಈ ಸಂದರ್ಭದಲ್ಲಿ ಅವರಿಗೆ ವಿನಂತಿಯನ್ನು ಮಾಡ್ತಾ, ಇವತ್ತಿನ ಕಟ್ಟಡ ಭಾಳ ದಿನಗಳ ಜಿಲ್ಲೆಯ ಜನರ ನಿರೀಕ್ಷೆ ಇವತ್ತು ಭಾಳ ಸಂತೋಷವಾಗಿದೆ. ಅದು ಸಾರಿಗೆ ಸಚಿವರ ಸಮ್ಮುಖದಲ್ಲಿ ಉದ್ಘಾಟನೆ ಆಗಿದೆ. ಇನ್ನು ಹೆಚ್ಚು ಆದಾಯ ಬರುವಂಥ ಇಲಾಖೆ ಆಗಲಿ, ಅದ್ರ ಜೊತೆಗೆ ಹೆಚ್ಚು ಮೂಲಭೂತ ಸೌಕರ್ಯ ಕೊಡುವಂಥ ಪ್ರಯತ್ನ ಆಗಿ ಅವರು ಯಶಸ್ವಿ ಆಗಲಿ ಅನ್ನೋ ಮಾತನ್ನ, ವಿಶೇಷವಾಗಿ ಶಕ್ತಿ ಯೋಜನೆ ಮೂಲಕ ಮೊನ್ನೆ ಐದು ನೂರು ಕೋಟಿ ಜನರ ಮಹಿಳೆಯರನ್ನ ಸಾರಿಗೆ ಸಚಿವರ ಒಂದು ಏನು ಬಸ್ಸುಗಳಲ್ಲಿ ಪ್ರಯಾಣ ಮಾಡೋ ಮೂಲಕ ಬಹುಶಃ ವಿಶ್ವ ದಾಖಲೆ ಆಗಿರ್ಬೋದು.
ಐದು ಕೋಟಿ.
ಅದು ವಿಶ್ವ ದಾಖಲೆ ಗಿನ್ನಿಸ್ ಬುಕ್ನಲ್ಲಿ ಬರುವಂಥ ದಾಖಲೆ.
ಮೊನ್ನೆ ಸತೀಶ್ ಜಾರಕಿಹೊಳಿ ಅವರು ಮಾತಾಡ್ತಾ ಬಸ್ಸಸ್ ಬಗ್ಗೆ ಕೇಳಿದ್ರು. ಬಸ್ಸಸ್ ಈ ಸಲ ಒಂದೆರಡು ಸಾವಿರ ಬಸ್ಸು ತಗೊಳ್ತೀವಿ, ಅದರಲ್ಲಿ ಏಳ್ನೂರು ಬಸ್ಸು ವಾಯುವ್ಯ ಕರ್ನಾಟಕಕ್ಕೆ ಕೊಡ್ತೀವಿ. ಚಿಕ್ಕ ಎಲೆಕ್ಟ್ರಿಕ್ ಬಸ್ಸಸ್ಸು ಮಂಗಳೂರಿಗೆ ಒಂದು ನೂರು ಬರುತ್ತೆ. ಅದ್ರ ಜೊತೆಗೆ ಒಂದು ಇನ್ನೊಂದು ಇನ್ನೂರು ಬಸ್ಸು ಬೆಳಗಾಂ ಜಿಲ್ಲೆ ಮತ್ತು ಚಿಕ್ಕೋಡಿಗೆ, ಒಟ್ಟೊಂದು ಮುನ್ನೂರು ಬಸ್ಸು ಗ್ಯಾರಂಟಿ ನಿಮಗೆ ಕೊಡ್ತೀವಿ. ಮುನ್ನೂರು ಬಸ್ಸು ಆಗುತ್ತೆ. ಆಗ ಸ್ವಲ್ಪ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಭಾವಿಸ್ತೀನಿ. ಕಾರಣ ಏನಂದರೆ, ಮೊದಲೆಲ್ಲ ಎಂಬತ್ತು ಲಕ್ಷ ಜನ ಓಡಾಡ್ತಾಯಿದ್ರು. ಈ ಶಕ್ತಿ ಕಾರ್ಯಕ್ರಮ ಬಂದ ಮೇಲೆ ಏನಾಗೋಯ್ತು, ಒಂದೇ ಸರಿ ಒಂದು ಕೋಟಿಗಿಂತಲೂ ಹೆಚ್ಚು ಜನ ಇವತ್ತು ಓಡಾಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಮತ್ತು ನಮ್ಮ ರಾಜು ಸೇಠ್ ಅವರು ಕೂಡ, ಅವರು ಬೆಳಗಾವಿ ನಗರದವರು, ಅವರಿಗೆ ಒಂದು ನೂರು ಎಲೆಕ್ಟ್ರಿಕ್ ಬಸ್ಸಸ್ಸು ನಗರಕ್ಕೆ ಬರುತ್ತೆ. ಅಂದರೆ ಬರೀ ನಗರ ಅಂದರೆ ನಗರನೇ ಅಲ್ಲ, ಸುತ್ತಮುತ್ತಲ ಇರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಬಸ್ ಸ್ಟ್ಯಾಂಡು ಅಷ್ಟೇ, ಹಿಂದಿನ ಬಸ್ ಸ್ಟ್ಯಾಂಡ್ ನಾನು ಲಾಸ್ಟ್ ಟೈಮ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಆ ಬಸ್ ಸ್ಟ್ಯಾಂಡಿಗೆ ಫೌಂಡೇಶನ್ ಹಾಕ್ಸಿದ್ದು. ಆಗ ಸಿದ್ದರಾಮಯ್ಯನವರು ಅವ್ರನ್ನೇ ಕರ್ಕೊಂಬಂದು ಹಾಕಿದೆ ನಮ್ಮ ಅಸೆಂಬ್ಲಿ ಟೈಮಲ್ಲಿ. ಇಲ್ಲಿ ನವಂಬರ್ ಡಿಸೆಂಬರಲ್ಲಿ ಅಸ ಅಸೆಂಬ್ಲಿ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡು ಆವತ್ತು ಶಂಕುಸ್ಥಾಪನೆ ಆಗಿ ಈಗ ಕಾರ್ಯಗತಕ್ಕೆ ಬಂದಿದೆ. ಮತ್ತು ಇನ್ನೊಂದು ಈ ಸ್ಮಾರ್ಟ್ ಸಿಟಿನಲ್ಲೂ ಕೂಡ ಒಂದು ಬಸ್ ಸ್ಟ್ಯಾಂಡ್ ಆಗ್ತಾ ಇದೆ.
ಅಭಿನಂದನೆಗಳು ಸರ್. ಇದೀಗ.